ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕೃಷಿ ಕ್ಷೇತ್ರಕ್ಕೆ ಕೊಡುಗೆ ಕೊಟ್ಟ ಕನ್ನಡಿಗರು ಈ ಕುರಿತು ಮಾತನಾಡುತ್ತಿದ್ದಾರೆ doctor Hemanth Gowda.
Doctor K Hemanth Gowda ಅವರು ಮೂಲತಃ ಹಾಸನ ತಾಲೂಕು ಒಳಗೆರೆಹಳ್ಳಿ ಕೊಪ್ಪಲು ಗ್ರಾಮದವರು. ತಂದೆ ಶ್ರೀ ಹುಚ್ಚೇಗೌಡ, ತಾಯಿ ಶ್ರೀಮತಿ ಕಾಂತಮ್ಮ. ಬಿವಿಎಸ್ಸಿ, ಎಂವಿಎಸ್ಸಿ ಹಾಗೂ ಪಿಎಚ್ಡಿ ಪದವಿ ಪಡೆದಿರುವ ಇವರು ಕರ್ನಾಟಕ ಸರ್ಕಾರದ ಪಶುವೈದ್ಯಕೀಯ ಹಾಗೂ ಪಶುಪಾಲನಾ ಇಲಾಖೆಯಲ್ಲಿ ಸಹಾಯಕ ಪಶುವೈದ್ಯಾಧಿಕಾರಿಯಾಗಿ ಸೇವೆ ಆರಂಭಿಸಿ ಪ್ರಸ್ತುತ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪಶುವೈದ್ಯಕೀಯ ಹಾಗೂ ಪಶುಸಂಗೋಪನೆಗೆ ಸಂಬಂಧಿಸಿದಂತೆ ಇದುವರೆಗೆ 5 ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಸುಮಾರು 30 ಸಂಶೋಧನಾ ಲೇಖನಗಳನ್ನು ವಿವಿಧ ವಿಚಾರ ಸಂಕಿರಣಗಳಲ್ಲಿ ಪ್ರಕಟಿಸಿರುವ ಇವರು ಪಶುಸಂಗೋಪನೆಗೆ ಸಂಬಂಧಿಸಿದ 25ಕ್ಕೂ ಅಧಿಕ ಆಕಾಶವಾಣಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ಬಹುಮುಖ ಪ್ರತಿಭೆಯುಳ್ಳ ಡಾಕ್ಟರ್ ಹೇಮಂತ್ ಗೌಡ ಅವರ ಸಾಧನೆಗಾಗಿ ಇದುವರೆಗೆ ಭಾರತ ಸರ್ಕಾರದ ಇನ್ಸ್ಪೈರ್ ಅವಾರ್ಡ್, ಕರ್ನಾಟಕ ಸರ್ಕಾರದ ಬೆಸ್ಟ್ ಓರಲ್ ಅವಾರ್ಡ್ ಸೇರಿದಂತೆ ಮುಂತಾದ ಪ್ರಶಸ್ತಿಗಳು ಒಲಿದು ಬಂದಿವೆ. ಇದೀಗ ಹೇಮಂತ್ ಗೌಡ ಅವರು ಕೃಷಿ ಕ್ಷೇತ್ರಕ್ಕೆ ಕನ್ನಡಿಗರ ಕೊಡುಗೆ ಈ ವಿಷಯ ಕುರಿತು ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ.
ಇಂದು ನಾವು ಕರ್ನಾಟಕದ ಕೃಷಿ ಹಾಗೂ ಸಂಬಂಧಿತ ಕ್ಷೇತ್ರಗಳ ಪ್ರಸಿದ್ಧ ವಿಜ್ಞಾನಿಗಳು ಹಾಗೂ ತಜ್ಞರ ಬಗ್ಗೆ ತಿಳಿಯೋಣ. ಲಕ್ಷ್ಮಣಯ್ಯನವರು. ರಾಗಿ ಲಕ್ಷ್ಮಣಯ್ಯನವರು ಮೈಸೂರು ತಾಲೂಕಿನ ಆರೋಹಳ್ಳಿಯಲ್ಲಿ 1921ರಲ್ಲಿ ಜನಿಸಿದರು. ಕೃಷಿ ಇಲಾಖೆಯ ಮಂಡ್ಯದ ವಿಸಿ ಫಾರಂನಲ್ಲಿ ಕಿರಿಯ ಸಹಾಯಕ ಸಸ್ಯಶಾಸ್ತ್ರ ತಜ್ಞರಾಗಿ ಸೇರಿದ ಲಕ್ಷ್ಮಣಯ್ಯನವರು ರಾಗಿಯಲ್ಲಿ ಸಂಕರಣ ತಳಿಗಳನ್ನು ರೂಪಿಸಲು ವಿಶೇಷ ಸಂಪರ್ಕ ಪದ್ಧತಿಯನ್ನು ಕಂಡುಕೊಂಡರು. ಜಗತ್ತಿನ ಮೊಟ್ಟಮೊದಲ ರಾಗಿ ಬ್ರೀಡರ್ ಎನಿಸಿಕೊಂಡರು. ರೈತರು ಪ್ರೀತಿಯಿಂದ ರಾಗಿ ಬ್ರಹ್ಮ ಎಂದು ಕರೆಯುತ್ತಾರೆ. ಸ್ಥಳೀಯ ರಾಗಿ ತಳಿಗಳೊಂದಿಗೆ ಕೊಯಮತ್ತೂರಿನ ರಾಗಿ ತಳಿಗಳನ್ನು ಸಂಕರಣಗೊಳಿಸಿ ಅಧಿಕ ಫಸಲು ನೀಡುವ ಅನ್ನಪೂರ್ಣ, ಉದಯಪೂರ್ಣ, ಅರುಣ, ಶಕ್ತಿ, ಸಂಪೂರ್ಣ, ಕಾವೇರಿ ರಾಗಿ ತಳಿಗಳನ್ನು ಬಿಡುಗಡೆ ಮಾಡಿದರು. ತದನಂತರ ರಾಕ್ಫೆಲ್ಲರ್ ಫೌಂಡೇಶನ್ ಒದಗಿಸಿದ ಆಫ್ರಿಕಾದ ರಾಗಿ ತಳಿಗಳೊಂದಿಗೆ ದೇಶಿ ತಳಿಗಳನ್ನು ಸಂಕರಣ ಮಾಡಿ ಇಂಡಿಯಾ ಆಫ್ರಿಕಾ ತಳಿಗಳಾದ ಇಂಡಾಫ್ 1 ರಿಂದ 15ರವರೆಗಿನ ತಳಿಗಳನ್ನು ಬಿಡುಗಡೆ ಮಾಡಿದವರು. ಮಹದೇವಪ್ಪನವರು. ಇವರು ಆಗಸ್ಟ್ 4, 1937ರಂದು ಚಾಮರಾಜನಗರ ಜಿಲ್ಲೆಯ ಮಾದಾಪುರದಲ್ಲಿ ಜನಿಸಿದವರು. ಭತ್ತದ ತಳಿ ವಿಜ್ಞಾನಿಯಾಗಿ ಅಧಿಕ ತಳಿ ಇಳುವರಿಯ ಮಧು, ಮಂಗಳ, ಪುಷ್ಪ, ಇಂತನ್, ವಿಕ್ರಮ್, ಮುಕ್ತಿ ಮತ್ತು ಬಿಳಿ ಮುಕ್ತಿ ಭತ್ತದ ತಳಿಗಳನ್ನು ನೀಡಿದ್ದಾರೆ. ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ 1994ರಿಂದ 2000ದವರೆಗೆ 2 ಬಾರಿ ಸೇವೆ ಸಲ್ಲಿಸಿದ್ದಾರೆ. ರಾಷ್ಟ್ರಮಟ್ಟದ ಕೃಷಿ ವಿಜ್ಞಾನಿಗಳ ನೇಮಕಾತಿ ಮಂಡಳಿಯ ಚೇರ್ಮನ್ ಆಗಿಯೂ 2001ರಿಂದ 2002ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರಿಗೆ ಪದ್ಮಶ್ರೀ, ಪದ್ಮಭೂಷಣ ಪ್ರಶಸ್ತಿಗಳು ಲಭಿಸಿವೆ. ರೈಸ್ ಮಹದೇವಪ್ಪ ಎಂಬ ಅಡ್ಡ ಹೆಸರು ಹೊಂದಿದ್ದಾರೆ. NB ಕಜ್ಜರಿಯವರು. ಇವರು ಜೋಳದಲ್ಲಿ ಹೈಬ್ರಿಡ್ ತಳಿಗಳನ್ನು ಬಿಡುಗಡೆ ಮಾಡಿದವರು. ಹೈಬ್ರಿಡ್ 1, ಮೇಲ್ದಂಡೆ 35-1 ಎಂಬ ಇವರ ಜೋಳದ ತಳಿಗಳು ಹೆಚ್ಚು ಜನಪ್ರಿಯ. BH Katarki ಇವರ ಕೈಂಕರ್ಯದ ಅಧಿಕ ಇಳುವರಿಯ ವರಲಕ್ಷ್ಮಿ ಹತ್ತಿ ಎಂದರೆ ಹತ್ತಿ ಬೆಳೆಯುವ ಜಿಲ್ಲೆಗಳಲ್ಲಿ ರೈತರಿಗೆಲ್ಲ ಚಿರಪರಿಚಿತ. ಕಾಟನ್ ಕಾತರ್ಕಿ ಎಂಬ ಹೆಸರಿನಲ್ಲಿ ಉತ್ತರ ಕರ್ನಾಟಕದ ಮನೆಮಾತಾದವರು. ಅವರ ಪೂರ್ತಿ ಹೆಸರು ಭೀಮಾರೆಡ್ಡಿ ಹನುಮರೆಡ್ಡಿ ಕಾತರ್ಕಿ. ವರಲಕ್ಷ್ಮಿ ತಳಿಯನ್ನು 1972ರಲ್ಲಿ, DCH 32 1981ರಲ್ಲಿ, ಮಳೆಯಾಶ್ರಿತ ಪ್ರದೇಶಗಳಿಗಾಗಿ DS 56, DS 59, DB 12 ಎಂಬ ಹತ್ತಿ ತಳಿಗಳನ್ನು ಬಿಡುಗಡೆ ಮಾಡಿದವರು. HR Arakeri 1973ರಿಂದ 79ರವರೆಗೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿದ್ದವರು. ರಾಜ್ಯದ ಕೃಷಿ ಇತಿಹಾಸವನ್ನು ದಾಖಲಿಸಿದ ವ್ಯಕ್ತಿ. ದೇಶದ ಕೃಷಿ ವಿಜ್ಞಾನಿಗಳ ನೇಮಕಾತಿ ಮಂಡಳಿಯ ಚೇರ್ಮನ್ ರಾಗಿದ್ದವರು. R Dwarakinath ರಾಜ್ಯದ ಕೃಷಿ ಇಲಾಖೆಯ ನಿರ್ದೇಶಕರಾಗಿ, ತದನಂತರ 1971ರಿಂದ 81ರವರೆಗೆ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕೃಷಿ ವಿಸ್ತರಣೆಯಲ್ಲಿ ಅಗಾಧ ಸಾಧನೆ ಮಾಡಿದವರು. ಇವರು ತಮ್ಮದೇ ಆದ ತರಬೇತಿ ಮತ್ತು ಭೇಟಿ ಎಂಬ ಪರಿಕಲ್ಪನೆಯನ್ನು ಸೃಷ್ಟಿಸಿದವರು. ರೈತರಿಗೆ ಕೃಷಿಯಲ್ಲಿ ತರಬೇತಿ ನೀಡಿದ ನಂತರ ಅವರ ತಾಕುಗಳಿಗೆ ಭೇಟಿ ನೀಡಿ ಮತ್ತಷ್ಟು ಸಲಹೆ ನೀಡಬೇಕು ಎಂಬುದು ಇವರ ಪರಿಕಲ್ಪನೆಯ ಉದ್ದೇಶ.
M Puttarudraiah, GP Channabasavanna, C Siddappaji ಇವರುಗಳನ್ನು 1970 ಮತ್ತು 80ರ ದಶಕದಲ್ಲಿ ಕೊಟ್ಟ ಕೊಡುಗೆಗೆ ಸ್ಮರಿಸಬೇಕಿದೆ. ಎಂ ಪುಟ್ಟರುದ್ರಯ್ಯ ಅವರು ಬಹುತೇಕ ಕೀಟಗಳಿಗೆ ಕನ್ನಡದ ಹೆಸರುಗಳನ್ನು ಕೊಟ್ಟು ಕೃತಿ ರಚಿಸಿದ್ದಾರೆ. ಚನ್ನಬಸವಣ್ಣನವರು ದನಗಳಲ್ಲಿನ ಒಂದು ಏನು ಪ್ರಭೇದವನ್ನು ಹೊಸದಾಗಿ ಪತ್ತೆ ಹಚ್ಚಿ ಅದಕ್ಕೆ ಚನ್ನಬಸವಣ್ಣೈ ಎಂಬ ಹೆಸರು ಇಟ್ಟಿದ್ದಾರೆ. ಜಿ ರಂಗಸ್ವಾಮಿ ಇವರು ಕೃಷಿ ಸೂಕ್ಷ್ಮ ಜೀವಿಶಾಸ್ತ್ರವನ್ನು ಒಂದು ಪ್ರತ್ಯೇಕ ಅಧ್ಯಯನ ವಿಷಯವನ್ನಾಗಿ ಮಾಡಿದವರು. ರಾವ್ ಬಹದ್ದೂರ್ ಎಚ್.ಸಿ. ಜವರಾಯ 1889ರಿಂದ 1946 ಇವರ ಜೀವಿತಾವಧಿ. ತೋಟಗಾರಿಕೆಯ ಪ್ರವರ್ತಕರು. ಬೆಂಗಳೂರಿನ ಲಾಲ್ಬಾಗ್, ಮೈಸೂರಿನ ಬೃಂದಾವನ ಸಸ್ಯೋದ್ಯಾನದ ಮೊದಲ ಭಾರತೀಯ ಅಧೀಕ್ಷಕರು. ಹೆಸರುಘಟ್ಟದಲ್ಲಿ ಸರ್ಕಾರಿ ಹಣ್ಣು ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಿದವರು. ಇದನ್ನು ಈಗ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಎಂದು ಹೆಸರಿಸಲಾಗಿದೆ. ಬ್ರಿಟಿಷ್ ಅಂತ್ಯ ಹಾಗೂ ಸ್ವಾತಂತ್ರ್ಯ ಯುಗದ ಆರಂಭದಲ್ಲಿ ಮೈಸೂರಿನ ರಾಜಪ್ರಭುತ್ವದ ರಾಜ್ಯದಲ್ಲಿ ತೋಟಗಾರಿಕೆ ಅಭಿವೃದ್ಧಿಯನ್ನು ಮುನ್ನಡೆಸಿದವರು. ಅವರ ಅನೇಕ ಕೆಲಸಗಳು ಇಂದಿನ ಬೆಂಗಳೂರಿನ ಹಣ್ಣು ಸಂಶೋಧನಾ ಮೂಲ ಸೌಕರ್ಯವನ್ನು ರೂಪಿಸಿದೆ. MH ಮರಿಗೌಡರು 1916ರಿಂದ 1992 ಇವರ ಜೀವಿತಾವಧಿ. ತೋಟಗಾರಿಕೆಯ ಪಿತಾಮಹರು. ಕರ್ನಾಟಕದ ತೋಟಗಾರಿಕೆ ಇಲಾಖೆಯ ರಚನೆ ಮತ್ತು ವಿಸ್ತರಣೆಗೆ 1950ರ ತದನಂತರ ನೇತೃತ್ವ ವಹಿಸಿದವರು. ಮರಿಗೌಡರು ತೋಟಗಾರಿಕೆ ಬೆಳೆಗಳ ಫಸಲುಗಳಿಗೆ ಸಂಘಟಿತ ಮಾರುಕಟ್ಟೆಯಾದ ಹಾಪ್ಕಾಮ್ಸ್ ಜಾಲವನ್ನು ಸೃಷ್ಟಿಸಿದವರು. ಲಾಲ್ಬಾಗ್ನ ಆಧುನೀಕರಣದ ನೇತೃತ್ವ ವಹಿಸಿದವರು. 1950ರಿಂದ 70ರ ದಶಕದಲ್ಲಿ ರಾಜ್ಯ ತೋಟಗಾರಿಕೆ ಕಾರ್ಯಕ್ರಮಗಳನ್ನು ಸಾಂಸ್ಥಿಕಗೊಳಿಸಿದ ಕೀರ್ತಿ ಇವರದು. ಅವರ ಸುಧಾರಣೆಗಳು ಕರ್ನಾಟಕದ ಆಧುನಿಕ ಹೂಗಾರಿಕೆ ಮತ್ತು ಹಣ್ಣಿನ ಕಾರ್ಯಕ್ರಮಗಳಿಗೆ ಅಡಿಪಾಯವಾಗಿವೆ. KC Nayak 1903ರಿಂದ 1973 ಇವರ ಜೀವಿತಾವಧಿ. ಬೆಂಗಳೂರಿನ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯದ ಮೊದಲ ಕುಲಪತಿಗಳು. 1960ರ ದಶಕದಲ್ಲಿ ವಿಶ್ವವಿದ್ಯಾಲಯವನ್ನು ರಚಿಸಿದಾಗ ಕರ್ನಾಟಕದಲ್ಲಿ ಕೃಷಿ ಉನ್ನತ ಶಿಕ್ಷಣವನ್ನು ಸಾಂಸ್ಥಿಕಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. KN Ganeshaiah ಬೆಂಗಳೂರಿನ GKVK emeritus ಪ್ರಾಧ್ಯಾಪಕರು. ಅರಣ್ಯ, ಪರಿಸರ, ಸಸ್ಯವಿಜ್ಞಾನ, ಕೀಟ ಸಸ್ಯ ಸಂವಹನ ಮತ್ತು ಜೀವವೈವಿಧ್ಯ ದಾಖಲೆಗಳಲ್ಲಿ ದೀರ್ಘ ವೃತ್ತಿ ಜೀವನ ಹೊಂದಿದ್ದಾರೆ. ಹೆಸರಾಂತ ಬರಹಗಾರರು. ಮನಮೋಹನ್ ಅತ್ತಾವರ್ 1932ರಿಂದ 2017 ಇವರ ಜೀವಿತಾವಧಿ. ಬೀಜ ಉದ್ಯಮದ ಪ್ರವರ್ತಕರು. ಇಂಡೋ ಅಮೆರಿಕನ್ ಹೈಬ್ರಿಡ್ ಸೀಡ್ಸ್ನ ಸಂಸ್ಥಾಪಕರು. ಭಾರತದಲ್ಲಿ ಹೈಬ್ರಿಡ್ ತರಕಾರಿ ಮತ್ತು ಹೂವಿನ ಬೀಜ ಉತ್ಪಾದನೆಯನ್ನು ಜನಪ್ರಿಯಗೊಳಿಸಿದವರು. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ದೊರೆತಿದೆ. MR Dinesh ಮಾವು ಮತ್ತು ಹಣ್ಣು ಬೆಳೆಗಳ ಪ್ರಮುಖ ಸಂಶೋಧಕರು. ಇವರಿಗೆ ಮಾವು, ಪಪ್ಪಾಯ ಮತ್ತು ಇತರ ಹಣ್ಣಿನ ಬೆಳೆಗಳ ಕುರಿತು ವ್ಯಾಪಕ ಪ್ರಕಟಣೆಗಳಿವೆ. ಎ ಸೀತಾರಾಮ್ ಇವರು ಸೂರ್ಯಕಾಂತಿಯಲ್ಲಿ ಅಧಿಕ ಇಳುವರಿಯ ಹೈಬ್ರಿಡ್ ತಳಿಗಳನ್ನು ರೂಪಿಸಿದವರು. BS Ramappa ಇವರ ಪರಿಶ್ರಮದ ಫಲ 1973ರ ಸುಮಾರಿಗೆ ಬಂದ ಯೂನಿವರ್ಸಿಟಿ ಬ್ರಾಯ್ಲರ್ಸ್ ಅಥವಾ ಯುಬ್ರೋ ಎಂಬ ಮಾಂಸದ ಕೋಳಿ ತಳಿ. ಇದು ದೇಶದಲ್ಲಿ ಅಭಿವೃದ್ಧಿಪಡಿಸಿದ ಪ್ರಥಮ ಮಾಂಸದ ಕೋಳಿ ತಳಿ. ಇದನ್ನು ಅರಸ್ ಬ್ರಾಯ್ಲರ್ಸ್ ಎಂಬ ಹೆಸರಿನಿಂದ ಜನಪ್ರಿಯಗೊಳಿಸಲಾಯಿತು. 1983ರಲ್ಲಿ ಮತ್ತೊಂದು ಹೊಸ ಬ್ರಾಯ್ಲರ್ ಕೋಳಿ ತಳಿ ಇಂಡಿಯನ್ ಬ್ರಾಯ್ಲರ್ ಬಿಡುಗಡೆ ಮಾಡಲಾಗಿದೆ. ಇವರ ಜೊತೆ ಲೋಕನಾಥ್ ಎಂಬುವರು ಕಿರಿಯ ತಳಿ ತಜ್ಞರಾಗಿದ್ದರು. ಸಂಕರಣಕ್ಕೆ ತಮಿಳುನಾಡಿನ ಕೃಷ್ಣಗಿರಿಯಿಂದ ನೇಕೆಡ್ ನೆಕ್ ಅಥವಾ ನಗ್ನ ಕತ್ತಿನ ಕೋಳಿಯನ್ನು ಬಳಸಲಾಗಿದೆ. ಗಿರಿರಾಜ, ಗಿರಿರಾಣಿ, ಸ್ವರ್ಣಧಾರ ತಳಿಗಳು ಇವರು ಕೊಟ್ಟ ತಳಿಗಳ ಮುಂದುವರಿದ ರೂಪಗಳು. RN ಶ್ರೀನಿವಾಸಗೌಡರು. ರೋಗ ತಜ್ಞರಾದ RN ಶ್ರೀನಿವಾಸಗೌಡರು ಕೋಳಿಗಳಲ್ಲಿ ಹೃದಯ ಸೋತು ಸಾವಿಗೆ ಕಾರಣವಾಗುತ್ತಿದ್ದ ಹೈಡ್ರೋಪೆರಿಕಾರ್ಡಿಯಂ ಸಿಂಡ್ರೋಮ್ ಕಾಯಿಲೆಯನ್ನು ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಪತ್ತೆ ಹಚ್ಚಿದವರು. ಕಾಯಿಲೆಯ ನಿಯಂತ್ರಣಕ್ಕೆ ಆಟೋವ್ಯಾಕ್ಸಿನ್ ಎಂಬ ಹೊಸ ಪರಿಕಲ್ಪನೆಯ ಮೂಲಕ ಲಸಿಕೆ ಉತ್ಪಾದನೆಗೆ ಸೂತ್ರ ಕೊಟ್ಟವರು. ಕುದುರೆಗಳಲ್ಲಿನ ರಕ್ತಹೀನತೆಯ ಕಾಯಿಲೆಯನ್ನು ದೇಶದಲ್ಲಿ ಮೊಟ್ಟಮೊದಲ ಬಾರಿಗೆ ಪತ್ತೆ ಹಚ್ಚಿದರು. 2004ರಿಂದ 2008ರವರೆಗೆ ರಾಜ್ಯದ ಪಶುವಿವಿಯ ಪ್ರಥಮ ಕುಲಪತಿಗಳಾಗಿದ್ದವರು. ಕೆ ಜಯಕುಮಾರ್ ಇವರು ಪಶುವೈದ್ಯಕೀಯದಲ್ಲಿ ಬಳಸುವ ಔಷಧಿಗಳ ವಾಣಿಜ್ಯ ಹೆಸರುಗಳ ವಿವರಗಳನ್ನು ಸೂಚಿಕವಾಗಿ ಮುದ್ರಿಸುವ ಕವರೆಡ್ರಿನ್ ಅನ್ನು 1988ರಲ್ಲಿ ಪ್ರಪ್ರಥಮವಾಗಿ ಪ್ರಕಟಿಸಿದವರು. ಅಬ್ದುಲ್ ರೆಹಮಾನ್ ಇವರು ಅಂತಾರಾಷ್ಟ್ರೀಯ ಮಟ್ಟದ ಕಾಮನ್ವೆಲ್ತ್ ವೆಟರ್ನರಿ ಅಸೋಸಿಯೇಷನ್ನ ಅಧ್ಯಕ್ಷರಾಗಿದ್ದವರು. ಮಂಗಳೂರಿನ ಮೀನುಗಾರಿಕಾ ಕಾಲೇಜಿನ ವಿಜ್ಞಾನಿಗಳಾದ ಕರುಣಾಸಾಗರ್ ಇವರು ಸೂಕ್ಷ್ಮಜೀವಿ ಶಾಸ್ತ್ರದ ಸಂಶೋಧನಾ ಪ್ರಕಟಣೆಗಳು ಅಂತಾರಾಷ್ಟ್ರೀಯ ಗುಣಮಟ್ಟದ್ದಾಗಿವೆ. ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನಿಂದ ನ್ಯಾಷನಲ್ ಫೆಲೋ ಆಗಿ ನಾಮಕರಣಗೊಂಡಿದ್ದಾರೆ. KM Shankar ಇವರು ಮೀನು ಸಾಕಣೆಯ ಸ್ಥಳದಲ್ಲಿಯೇ ಕೈಗೊಳ್ಳಬಹುದಾದ ನೀರಿನಲ್ಲಿನ ವೈರಸ್ ಪತ್ತೆಯ ಪರೀಕ್ಷೆಗಾಗಿ ರ್ಯಾಪಿಡಾಟ್ ಎಂಬ ಕಿಟ್ ತಯಾರು ಮಾಡಿಕೊಟ್ಟವರು. ಸುರೇಶ್ ಎಸ್ ಹೊನ್ನಪ್ಪಗೋಳು ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರದ ಮಾಜಿ ಪಶುಸಂಗೋಪನಾ ಆಯುಕ್ತರು. ರಾಜ್ಯದ ಪಶುವಿವಿಯ ಕುಲಸಚಿವರಾಗಿ, ಕುಲಪತಿಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ. ಎಸ್ ಅಯ್ಯಪ್ಪನ್ 1955ರಿಂದ 2025 ಇವರ ಜೀವಿತಾವಧಿ. ಇವರು ICARನ ಮಹಾನಿರ್ದೇಶಕರಾಗಿ ಹಾಗೂ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಭಾರತದ ನೀಲಿ ಕ್ರಾಂತಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ದೊರೆತಿದೆ. ಇನ್ನು ರೇಷ್ಮೆ ಕೃಷಿಗೆ ಸಂಬಂಧಿಸಿದಂತೆ ಟಿಪ್ಪು ಸುಲ್ತಾನ್ ಇವರು 1757ರಲ್ಲಿ ಬಂಗಾಳದಿಂದ ಮೈಸೂರು ಸಂಸ್ಥಾನಕ್ಕೆ ರೇಷ್ಮೆ ಕೃಷಿಯನ್ನು ಪರಿಚಯಿಸಿದವರು. ಬಂಗಾಳದಿಂದ ತಂದ ರೇಷ್ಮೆ ಮೊಟ್ಟೆ ಮತ್ತು ಇಪ್ಪು ನೇರಳೆ ಸೊಪ್ಪಿನ ಬೆಳೆಯನ್ನು ಬಳಸಿ ಮೊಟ್ಟ ಮೊದಲಿಗೆ ಕೊಳ್ಳೆಗಾಲ ಬಳಿಯ ಮಾಂಬಳ್ಳಿಯಲ್ಲಿ ರೇಷ್ಮೆ ಕೃಷಿಯನ್ನು ಮಾಡಲಾಯಿತು. ಟಾಟಾ ಸಿಲ್ಕ್ ಫಾರ್ಮ್ ಅನ್ನು ಜೇಮ್ಶೆಡ್ಜಿ ಟಾಟಾ ಅವರಿಂದ 1898ರಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪಿಸಲಾಯಿತು. ಟಿಪ್ಪು ಸುಲ್ತಾನ್ ಮರಣದ ನಂತರ ರೇಷ್ಮೆ ಕೃಷಿಯು ಕುಂಠಿತಗೊಂಡಿದ್ದರಿಂದ ಟಾಟಾ ಸಿಲ್ಕ್ ಫಾರ್ಮ್ ಅನ್ನು 3.25 ಎಕರೆಯಲ್ಲಿ ಇಡೀ ಭಾರತ ಖಂಡದ ಎಲ್ಲಾ ಸಂಸ್ಥಾನಗಳ ಆಸಕ್ತರಿಗೆ ತರಬೇತಿ ನೀಡುವ ಉದ್ದೇಶದಿಂದ ಸ್ಥಾಪಿಸಲಾಗಿದೆ. ಅಲ್ಲಿ ಜಪಾನಿನ ಓಟ್ಸು ದಂಪತಿಗಳು ರೇಷ್ಮೆ ಕೃಷಿಯ ತಜ್ಞರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಚನ್ನಪಟ್ಟಣದಲ್ಲಿ ನವೆಂಬರ್ 26, 1933ರಂದು ಮೈಸೂರಿನ ಮೂರನೆಯ ಪ್ರಾದೇಶಿಕ ರೇಷ್ಮೆ ಸಮ್ಮೇಳನವು ನಡೆಯಿತು. ರೇಷ್ಮೆ ಕೃಷಿಯ ಹಲವು ಸಮಸ್ಯೆಗಳನ್ನು ಬಗೆಹರಿಸಲು ಬೋರ್ಡ್ ಆಫ್ ಸೆರಿಕಲ್ಚರ್ ರಚಿಸಲು ಸಮ್ಮೇಳನದಲ್ಲಿ ತೀರ್ಮಾನಿಸಲಾಯಿತು. ಅದರಂತೆ ಅಂದು ದಿವಾನರಾಗಿದ್ದ ಮಿರ್ಜಾ ಇಸ್ಮಾಯಿಲ್ ರವರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಅಪ್ಪಣೆಗಾಗಿ ಟಿಪ್ಪಣಿಯನ್ನು ಸಲ್ಲಿಸಿದರು. ಅದರಂತೆ ಮಹಾರಾಜರು ಅಕ್ಟೋಬರ್ 16, 1934ರಂದು ರಾಜಾಜ್ಞೆ ಮಾಡಲಾಗಿದೆ. ಮೈಸೂರು ಮಹಾರಾಜರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರ ಆಡಳಿತದ ಕಾಲದಲ್ಲಿ ರೇಷ್ಮೆ ಕೃಷಿಯ ಅಭಿವೃದ್ಧಿಗೆ ಹಲವು ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದಾರೆ. ರೇಷ್ಮೆ ಸಮ್ಮೇಳನದ ಆಯೋಜನೆ, ರೇಷ್ಮೆ ಇಲಾಖೆಯ ರಚನೆ, ಟಾಟಾ ಸಿಲ್ಕ್ನಲ್ಲಿ ತರಬೇತಿ, ರೇಷ್ಮೆ ಕೃಷಿಗೆ ಸಾಲ ಸೌಲಭ್ಯ, ರೇಷ್ಮೆ ಸಂಶೋಧನೆಗೆ ಒತ್ತು ಮುಂತಾದ ಕ್ರಮಗಳಿಂದಾಗಿ ಇಂದು ಮೈಸೂರು ಸಿಲ್ಕ್ ಸೀರೆಗಳು ಮತ್ತು ಉಡುಪುಗಳು ವಿಶ್ವ ಮಾರುಕಟ್ಟೆಯಲ್ಲಿ ಪ್ರಸಿದ್ಧಿಯನ್ನು ಪಡೆದಿವೆ. ಅನೇಕ ತಜ್ಞರು, ವಿಜ್ಞಾನಿಗಳು, ಪಶುವೈದ್ಯರು ತಮ್ಮ ಕ್ಷೇತ್ರದಲ್ಲಿ ಅಗಾಧ ಸೇವೆಗಳನ್ನು ಹಾಗೂ ಕೊಡುಗೆಗಳನ್ನು ನೀಡಿದ್ದಾರೆ. ಅದೇ ರೀತಿ ಮುಂದೆಯೂ ಕನ್ನಡಿಗರು ಕೊಡುಗೆಗಳನ್ನು ನೀಡಲಿ ಎಂಬುದು ನಮ್ಮ ಅಭಿಲಾಷೆ. ವಂದನೆಗಳು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕೃಷಿ ಕ್ಷೇತ್ರಕ್ಕೆ ಕೊಡುಗೆ ಕೊಟ್ಟ ಕನ್ನಡಿಗರು ಈ ಕುರಿತು ಮಾತನಾಡಿದವರು ಡಾಕ್ಟರ್ ಹೇಮಂತ್ ಗೌಡ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಆತ್ಮೀಯ ಶ್ರೋತೃಗಳೇ, ತಮ್ಮೆಲ್ಲರಿಗೂ ನಮಸ್ಕಾರ. ನವೆಂಬರ್ ತಿಂಗಳಿನಲ್ಲಿ ನಾವು ಸಿರಿಗನ್ನಡಂ ಗೆಲ್ಗೆ ಅನ್ನುವಂತಹ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆಗಳನ್ನು ಕುರಿತ ವಿಶೇಷ ಸರಣಿಯನ್ನು ಪ್ರತಿ ದಿವಸವೂ ಪ್ರಸಾರವನ್ನು ಮಾಡಿದ್ವಿ. ನಮ್ಮ ಕನ್ನಡ ನಾಡು ಬಹಳ ಅಂದದ ಹಾಗೂ ವಿಶಿಷ್ಟವಾದಂತಹ ಒಂದು ನಾಡು. ಇಲ್ಲಿ ನಾವು ತಿಳಿದಷ್ಟು ಕೂಡ ಏನೇನೋ ಇದೆ, ನಾವು ನೋಡಿದಷ್ಟು ದೂರಕ್ಕೆ ಏನೆಲ್ಲ ಸಿಗುತ್ತೆ. ಹಾಗೆಯೇ ಸಾಕಷ್ಟು ತರಹದ ವೈವಿಧ್ಯಮಯವಾದಂತಹ ಸಾಂಸ್ಕೃತಿಕ ಶ್ರೀಮಂತಿಕೆಯಿಂದ ಕೂಡಿದಂತಹ ಸಂಗತಿಗಳು ನಮ್ಮ ನಾಡಿನಲ್ಲಿ ದೊರಕುತ್ತೆ. ಇದೆಲ್ಲವನ್ನು ಕೂಡ ನಮ್ಮೆಲ್ಲ ಕನ್ನಡಿಗರಿಗೆ ಪರಿಚಯವನ್ನ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಸರಣಿಯನ್ನ ನಾವು ನಿರ್ಮಾಣವನ್ನು ಮಾಡಿ ಪ್ರಸಾರವನ್ನ ಮಾಡಬೇಕಾಯಿತು. ಯಾಕೆ ಅಂತ ಹೇಳಿದರೆ, ಆಗಾಗ್ಗೆ ಅನೇಕ ನಮ್ಮ ಹಿರಿಯರು ಹಾಗೂ ತಿಳಿದವರು ಹೇಳ್ತಾ ಇರ್ತಾರೆ, ಭಾಷಾಭಿಮಾನದ ಕೊರತೆ ನಮ್ಮಲ್ಲಿ ಬಹಳ ಹೆಚ್ಚಾಗಿ ಇದೆ ಅನ್ನುವಂತಹ ಮಾತುಗಳನ್ನು ಹೇಳ್ತಾರೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ನಮಗೆ ನಮ್ಮ ನಾಡಿನಲ್ಲಿ, ನಮ್ಮ ಭಾಷೆಯಲ್ಲಿ, ನಮ್ಮ ಜನರಲ್ಲಿ ಎಂತಹ ಒಂದು ಅದಮ್ಯವಾದಂತಹ ಶಕ್ತಿ ಇದೆ ಅನ್ನುವಂಥದ್ದನ್ನು ಕಂಡುಕೊಳ್ಳುವಲ್ಲಿ ನಾವು ಸೋತಿದ್ದೇವೆ ಅನ್ನುವಂಥದ್ದೇ ಈ ಒಂದು ಭಾಷಾಭಿಮಾನದ ಕೊರತೆಗೆ ದೊಡ್ಡ ಕಾರಣ ಅಂತ ಹೇಳಿ ವೈಯಕ್ತಿಕವಾಗಿ ನನಗೆ ಅನಿಸುತ್ತೆ. ಕನ್ನಡ ನಾಡು ನುಡಿ ಹಾಗೂ ಕನ್ನಡಿಗರು ಅಷ್ಟೇ ಅಲ್ಲ, ನಿಸರ್ಗವೂ ಕೂಡ ನಮಗೆ ಒಂದು ದೊಡ್ಡ ವರವನ್ನು ಕೊಟ್ಟಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಬೇರೆ ಯಾವ ರಾಜ್ಯಗಳಲ್ಲೂ ಇಲ್ಲದಂತಹ ವಿಶಿಷ್ಟತೆ, ವೈವಿಧ್ಯತೆ ನಮ್ಮ ರಾಜ್ಯದಲ್ಲಿ ಕಾಣಬಹುದು. ನಮ್ಮ ಪ್ರವಾಸೋದ್ಯಮ ಇಲಾಖೆಯ ಒಂದು ಟ್ಯಾಗ್ ಲೈನು ಏನು ಹೇಳುತ್ತೆ ಅಂತ ಹೇಳಿದರೆ, ಒಂದು ರಾಜ್ಯ ಹಲವು ಜಗತ್ತು ಅನ್ನುವಂತಹ ಒಂದು ಘೋಷವಾಕ್ಯವನ್ನು ಅದು ಇಟ್ಟುಕೊಂಡಿದೆ. ಇದು ಅಕ್ಷರಶಃ ನಿಜ. ಯಾಕೆ ಅಂತ ಹೇಳಿದರೆ, ಒಂದೇ ರಾಜ್ಯದಲ್ಲಿ ನಾವು ನಮ್ಮ ಭೂಮಿಯ ಮೇಲೆ ಇರ್ತಕ್ಕಂತಹ ಅನೇಕ ಸಂಗತಿಗಳನ್ನು ನೋಡುವಂತಹ ಸಾಧ್ಯತೆ ನಮಗೆ ಮಾತ್ರ ದೊರೆತಿದೆ ಅನ್ನುವಂಥದ್ದು ನಮ್ಮ ಹೆಮ್ಮೆ. ಈ ಒಂದು ಸಂಗತಿಯನ್ನ, ಈ ಒಂದು ಸೋಜಿಗವನ್ನ ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಬೇಕು ಅನ್ನುವಂತಹ ಉದ್ದೇಶದಿಂದ ನಮ್ಮ ಹಾಸನ ಜಿಲ್ಲೆಯಲ್ಲಿ ಇರುವಂತಹ ಅನೇಕ ವ್ಯಕ್ತಿಗಳನ್ನ ಗುರುತಿಸಿ ಅವರ ಮೂಲಕ ನಮ್ಮ ನಾಡಿನಲ್ಲಿ ಏನೆಲ್ಲ ಸೋಜಿಗದ ಸಂಗತಿಗಳು ಇದ್ದಾವೆ ಅನ್ನುವಂಥದ್ದನ್ನ ಬರೆಸಿ ಅದನ್ನ ನಿಮ್ಮ ಮುಂದೆ ಇದುವರೆಗೆ ಪ್ರಸ್ತುತಪಡಿಸಲಾಯಿತು. ಬಹಳ ಮುಖ್ಯವಾಗಿ ಕನ್ನಡ ರಾಜ್ಯೋತ್ಸವದ ಆಶಯಗಳು, ನಮ್ಮ ಹಾಸನ ಜಿಲ್ಲೆಯ ಹೆಮ್ಮೆಯ ಬರಹಗಾರರು, ಕರ್ನಾಟಕ ಕಂಡಂತಹ ಪರಿಸರ ಚಳುವಳಿ, ಕನ್ನಡ ನಾಡಿನ ಸಹೋದರ ಭಾಷೆಗಳು, ಭಾರತೀಯ ವೈದ್ಯಕೀಯ ರಂಗಕ್ಕೆ ಕರ್ನಾಟಕದ ಕೊಡುಗೆ, ಕರ್ನಾಟಕದ ಹೆಮ್ಮೆ ನಮ್ಮ ಕರುನಾಡಿನ ಕಾಫಿ, ಕರ್ನಾಟಕದ ದಲಿತ ಚಳುವಳಿ, ಕರ್ನಾಟಕದಲ್ಲಿ ಇರುವಂತಹ ಪಕ್ಷಿಧಾಮಗಳು, ಕರ್ನಾಟಕದ ನೈಸರ್ಗಿಕ ಪ್ರವಾಸಿ ತಾಣಗಳು, ಕನ್ನಡ ನಾಡಿನ ಭಾಷಾ ಸೊಗಡು, ಕನ್ನಡದ ಹೊಸ ಅಲೆಯ ಚಿತ್ರಗಳು, ಕರ್ನಾಟಕದ ಕಾಶ್ಮೀರ ಕೊಡಗು, ಕನ್ನಡ ನಾಡಿನ ಜೀವ ನದಿಗಳು, ಕರ್ನಾಟಕದ ಮಲೆನಾಡಿನ ಹೆಮ್ಮೆಯ ಸಂಪ್ರದಾಯಗಳು ಹಾಗೂ ಸಂಸ್ಕೃತಿ, ಕರ್ನಾಟಕದ ಜಾನಪದ ಪರಂಪರೆ, ಕರ್ನಾಟಕದ ನೈಸರ್ಗಿಕ ಸಂಪನ್ಮೂಲಗಳು, ಕರ್ನಾಟಕದ ಮೃಗಾಲಯಗಳು, ಕರ್ನಾಟಕದ ಗಿರಿಧಾಮಗಳು, ಕರ್ನಾಟಕದ ಜಲಸಂಪತ್ತು, ಕನ್ನಡದ ಹಿರಿಯ ಕಟ್ಟಾಳುಗಳು, ಕನ್ನಡ ನಾಡಿನ ಸಾಂಸ್ಕೃತಿಕ ಹಿರಿಮೆ, ಕರ್ನಾಟಕದಲ್ಲಿ ಇರುವಂತಹ ವಿಶ್ವ ಪರಂಪರಾ ತಾಣಗಳು, ಕರ್ನಾಟಕದ ಅಭಯಾರಣ್ಯಗಳು, ಕನ್ನಡ ನಾಡು ನುಡಿಯ ಪ್ರಾಚೀನತೆ, ಕನ್ನಡ ನೆಲದ ರೈತ ಚಳುವಳಿ, ಕನ್ನಡ ಭಾಷಾ ಬಳಕೆಯ ಉತ್ತೇಜನ, ಭಾರತೀಯ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಕರ್ನಾಟಕದ ಕೊಡುಗೆ, ವಿಜ್ಞಾನ ಕ್ಷೇತ್ರಕ್ಕೆ ಕನ್ನಡಿಗರ ಕೊಡುಗೆ ಹಾಗೂ ಕೃಷಿ ಕ್ಷೇತ್ರಕ್ಕೆ ಕೊಡುಗೆ ಕೊಟ್ಟ ಕನ್ನಡಿಗರನ್ನ ಸ್ಮರಿಸುವಂತಹ ಅನೇಕ ಸಂಗತಿಗಳನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟ ಹಾಗೆ ಭಾಷಣಗಳನ್ನು ಪ್ರಸಾರವನ್ನು ಮಾಡಲಾಯಿತು. ಕನ್ನಡ ನಾಡಿನ ಹೆಮ್ಮೆ ಅನಿಸಿಕೊಳ್ಳುವಂತಹ ಇನ್ನೂ ಹತ್ತಾರು ಸಂಗತಿಗಳು ನಮ್ಮ ನಡುವೆ ಇದ್ದಾವೆ. ಆದರೆ ಅದೆಲ್ಲವನ್ನೂ ಕೂಡ ಇಷ್ಟೊಂದು ಕಡಿಮೆ ಕಾಲಮಿತಿಯಲ್ಲಿ ನಾವು ಪ್ರಸ್ತುತಪಡಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಮುಂದಿನ ದಿವಸಗಳಲ್ಲಿ ಮತ್ತೊಂದು ಸಂದರ್ಭವನ್ನು ಸದ್ಬಳಕೆಯನ್ನು ಮಾಡಿಕೊಂಡು ಇನ್ನುಳಿದಂತಹ ಸಂಗತಿಗಳ ಮೇಲೆ ಬೆಳಕನ್ನು ಚೆಲ್ಲುವಂತಹ ಪ್ರಯತ್ನವನ್ನು ಖಂಡಿತವಾಗಿಯೂ ಕೂಡ ಮಾಡ್ತೇವೆ. ಒಂದಿಡೀ ತಿಂಗಳು ನಮ್ಮ ಸರಣಿಯ ಸಂಚಿಕೆಗಳನ್ನು ಆಲಿಸಿಕೊಂಡು ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದಂತಹ, ಸಂಚಿಕೆಗಳನ್ನು ಕೇಳಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದಂತಹ ಹಾಗೂ ಈ ಸಂಚಿಕೆಗೆ ಬೇಕಾದಂತಹ ಪದಾರ್ಥಗಳನ್ನು ಸೂಕ್ತವಾದಂತಹ ಸಮಯದಲ್ಲಿ ತಯಾರಿಸಿದಂತಹ ನಮ್ಮೆಲ್ಲ ಬರಹಗಾರರನ್ನು ಮತ್ತೊಮ್ಮೆ ನಾನು ಸ್ಮರಿಸ್ತಾ ಈ ಒಂದು ಸರಣಿಗೆ ಇಲ್ಲಿಗೆ ವಿರಾಮವನ್ನು ನೀಡ್ತಾ ಇದ್ದೇವೆ. ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ.
ಎಲ್ಲರಿಗೂ ಕೂಡ ನಮಸ್ಕಾರ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.